ನಮಸ್ತೆ ಸ್ನೇಹಿತರೆ. ಈ ಥರ ಹಬೆಲಿ ಬೇಯಿಸ್ಕೋಬೇಕು. ಅರ್ಧ ಕೆಜಿ ಮೈದಾನ ಈ ಥರ ಹಬೆಲಿ ಬೇಯಿಸ್ಕೋಬೇಕು. ಇರುವೆ ಓಡಾಡ್ತಾ ಇದೆ, ಪ್ಲೀಸ್ ಎತ್ತಾಕಿ. ಈ ಥರ ಹಬೆಲಿ ಎಷ್ಟೊತ್ತು ಬೇಯಿಸ್ಬೇಕು?
15 ನಿಮಿಷ.
15 ನಿಮಿಷ ಬೇಯಿಸ್ಬೇಕು. ಕಡಲೆ ಪುಡಿ, ಕಡಲೆ ಎಷ್ಟು ತೊಗೊಂಡಿದ್ಯಮ್ಮ?
ಒಂದು ಒಂದು
1/4 ಕೆಜಿ ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿರೋದು ಒಂದು ಮೆಣಸಿನ್ಕಾಯಿ ಜೊತೆ. ಇದೇನಿದೀಗ?
ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು ಎಷ್ಟು? ಅರ್ಧ ಕೆಜಿ ಮೈದಾ ತೊಗೊಂಡಿದ್ಯಾ?
ಹ್ಞೂ ಹ್ಞೂ
ಹಾಂ ಹಾಂ, ಅಕ್ಕಿ ಹಿಟ್ಟು ಎಷ್ಟು ತೊಗೋತಾ ಇದೆಯಾ?
4 ಕಪ್ಪು.
ಹಾಂ,
4 ಕಪ್ಪು ಅಂದರೆ 1 kg.
ಈಗ ಅರ್ಧ ಕೆಜಿ ಮೈದಾ ಹಿಟ್ಟಿಗೆ 1 kg ಅಕ್ಕಿ ಹಿಟ್ಟು ಅಲ್ವಾ?
ಹ್ಞೂ ಹ್ಞೂ
ಮೈದಾಗೆ ಡಬ್ಬಲ್ಲು ಅಕ್ಕಿ ಹಿಟ್ಟು.
ನಾನು
ಕೊಡೋದನ್ನ ಅದ್ರಲ್ಲಿ ಕಲಿಸ್ತಾ ಇರ್ತೀನಿ, ನೀನು ಹಾಕುವೆ.
ಹ್ಞೂ ಯಾವ್ದನ್ನ?
ಅದನ್ನು ಕೊಡು, ಚಿಕ್ಕದನ್ನ.
ಹ್ಞೂ
ಇದೇನು ಉರಿಯೋದೇನು ಬೇಡ ಅಲ್ವಮ್ಮ?
ಸಾಕಲ್ವ?
ಹ್ಞೂ
ಹೇಳ್ತಾ ತಿಂತೀನಿ, ಹೇಳ್ತಾ ತಿಂತೀನಿ.
ಹ್ಞೂ ಜೀರಿಗೆ, ಬಿಳಿ ಎಳ್ಳು,
ಹೆಚ್ಚಿಗೆ ಸಾಕು, ಸುಟ್ಟುತ್ತವೆ. ಎಲ್ಲ ಕಲಿಸ್ದೆ, ಮಿಕ್ಸಿಂಗ್ ಮಾಡಿದೆ.
ಹ್ಞೂ.
ಚೆನ್ನಾಗಿ.
ಹ್ಞೂ, ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೋಬೇಕಾ? ಹಾಂ.
ಹ್ಞೂ.
ಬೆಚ್ಚಗಿರೋ ನೀರನ್ನ ಬೆಚ್ಚಗೆ ಮಾಡ್ಕೊಂಡು ಕಲಿಸ್ಕೋಬೇಕು.
ಕಾಲೆಣ್ಣೆ ಬಿಟ್ಕೊತೀನಿ.
ಕಾದೆಣ್ಣೆ ಸ್ವಲ್ಪ.
ಸಾಕಲ್ಲ ಅಲ್ವಾ?
ಬಿಸಿ ಆದರೆ ತಣ್ಣೀರು ಮಿಕ್ಸ್ ಮಾಡಮ್ಮ.
ಅಯ್ಯೋ, ಆಯಿತು. 60 ವರ್ಷಕ್ಕೆ ಗೊತ್ತಲ್ವಾ, ಅರಳು ಮರಳು ಅಂತ.
ಕಜ್ಜಾಯ ಅಂದರೆ ಸರಿಗೆ ಮಿಕ್ಸ್ ಮಾಡಿರ್ಲಿಲ್ವೇನೋ ಕಣಮ್ಮ ನೀನು. ಬೇಕು. ಸ್ಟೆಪ್ ನಂಬರ್ 1, ಎಣ್ಣೆ ಕಾಯಿಸ್ಕೋಬೇಕು.
ಗಟ್ಟಿಗಾಗುತ್ತೆ.
ಗಟ್ಟಿ ಆದ್ರೇನಾ?
ಮುರ್ಕದವೇನು?
ಬೆಳ್ಳಗೆ ಕಾಣ್ತೈತೆ ಕ್ಯಾಮ್ರಾದಲ್ಲಿ.
ಎಂಥ ಅದ ಬರ್ತದೆ ದೀಪಿ.
ಚೆನ್ನಾಗಿ ಬಂದೈತೆ.
ಅಲ್ವಾ?
ಏನು ಬೇಬಿ?
ಹೊಟ್ಟೆ ಹಸಿಯುತ್ತಾ?
ನೀನು ಬಂದರೆ ಹೊಟ್ಟೆ ಹಸಿಗೆ ಬಂದಿದ್ಯಾ ಅಂತ ಚಿನ್ನು. ಕುಳ್ಳಿದು ಕುಳ್ಳಿ ಏನಾದ್ರು ಸುಜಾತಂದು ಊಹೆ, ಗೆಸ್.
ದೀಪ್ತಿ, ಅಲ್ಲೊಂಚೂರು ಕೊಬ್ಬರಿನ Cut ಮಾಡ್ಕೊ.
Come on, tell me.
ಆ ಪುರಿಗಳು ಒಗ್ಗರಣೆ ಮಾಡ್ಬಿಡ್ತೀನಿ, ತಿನ್ಕೊಳ್ಳೋರು.
ಏನಕ್ಕೆ? ಕಡಲೆಪುರಿ. ಏನು ಏನು ಅದು? ಬ್ಯಾಟ್.
ಯಾರ್ದದು?
ಆಡಿ, ಶಟಲ್ ಕಾಕ್ ಆಟ ಆಡು ಚಿನ್ನ ಅಣ್ಣನ ಜೊತೆ. ಈ ಮನೇಲಿ.
ಏನಂತೆ? ಶೆಟಿಲ್ ಅದೆಲ್ಲ ಚಿನ್ನು.
ಒಂದಕ್ಕೊಂದೇನಾ ಅಮ್ಮ?
ನಾನು ಸುಮ್ಮನೆ ಹಿಂಗೆ ಮಿಸ್ಕಿ ಮಿಸ್ಕಿ ಬೇಕಾದ್ರೆ ಕೊಡು.
ಅದಕ್ಕೇನೆ ಕೊಡಮ್ಮ.
ಮಿಸ್ಕಿ ಮಿಸ್ಕಿ.
ಏನು ಮಾಡಿದೆ? ಸುಮ್ಮನೆ ನಿಂತ್ಕೊ ಅಂತೆ.
ಚೆನ್ನಾಗಿ. ನಿಶು ಖುಷಿ ಇಲ್ಲ.
ಕಟ್ಟುಕ್ಲ.
ಮುರಿದೆ ಹೋದ್ರೆ ಸಾರಿ ಅಲ್ವೇ ತಕೊಂಡು ಹೋಗುವಾಗ.
ಮುರಿದ್ರೆ ಮುರುಕು, ಮುರಿದೇವ್ರ ಚಕ್ಲಿ ಅಷ್ಟೆ. ಒಂದೆತ್ತು ಸುಮ್ಮನೆ ತಗೋದಲ್ಲಿ.
ಗಟ್ಟಿಯಾಗದೆ.
ದೊಡ್ಡದೇತಮ್ಮ, ದೊಡ್ಡದೇತಮ್ಮ, ದೊಡ್ಡದೇತಮ್ಮ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.